ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ವಿನಾಯಕ್, ವಿಕಾ Vinayaka Kannadiga ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜೂನ್ 10 ಅಂದರೆ ನಿನ್ನೆ ನಮ್ಮಂಥ ಸಿನಿಮಾ ಲವರ್ಸ್ಗಳಿಗೆ, ಸಿನಿಮಾಗಳನ್ನು ಫಾಲೋ ಮಾಡ್ತಾ ಇರೋರಿಗೆ ಒಂದು ನಿರೀಕ್ಷಿತ ದಿನ. ಯಾಕಂತ ಹೇಳಿದ್ರೆ ಕಲ್ಕಿ 2898 ಈ ಚಿತ್ರದ ಬಗ್ಗೆ ನೀವು ಕೇಳಿರ್ತೀರ. ಪ್ರಭಾಸ್ ಅವ್ರ ಚಿತ್ರ, 600 ಕೋಟಿ ಬಜೆಟ್ ಚಿತ್ರ. ಈ ಚಿತ್ರದ ಟ್ರೈಲರ್ ರಿಲೀಸ್ ಆಗುತ್ತೆ ಅಂತೇಳಿ ಮೊದಲೇ ಅನೌನ್ಸ್ಮೆಂಟ್ ಮಾಡಿದರು. ಸೊ ನಮಗೆಲ್ಲ ಒಂದು ನಿರೀಕ್ಷೆ ಇರುತ್ತೆ, ಒಂದಿಷ್ಟು ಡೌಟ್ ಇರುತ್ತೆ, ಏನಪ್ಪ ಇದು ಪ್ರಭಾಸ್ ಅವ್ರ ಚಿತ್ರ 600 ಕೋಟಿ ಬೇರೆ ಅಂತಿದ್ದಾರೆ, ಇದು ಆದಿಪುರುಷ ಥರ ಆಗ್ಬಿಡುತ್ತಾ, ಚೀಪಾಗಿ VFX ಎಲ್ಲ ಮಾಡಿ ಏನೋ ಥರ ದಬಾಕ್ಬಿಡ್ತಾರಾ ಅನ್ನೋ ಥರ ಇರುತ್ತೆ. ಎರಡನೇದಾಗಿ ಡೈರೆಕ್ಟರ್ ನಾಗ್ ಅಶ್ವಿನಿ ಹಿಂದೆ ಮಾಡಿದ್ದೆಲ್ಲ ಸಣ್ಣ ಬಜೆಟ್ ಚಿತ್ರ, ದೊಡ್ಡ ಸ್ಟಾರ್ಗಳನ್ನ ಹಾಕೊಂಡೆಲ್ಲ ಮಾಡಲಿಲ್ಲ, ಪ್ರಭಾಸ್ ಪ್ಯಾನ್ ಇಂಡಿಯಾ ಸ್ಟಾರು ಏನು ಮಾಡ್ತಾರಪ್ಪ ಅಂತರ ಇತ್ತು ಸ್ಟಾರ್ಟಿಂಗಲ್ಲಿ ಸಿನಿಮಾ ಸ್ಟಾರ್ಟ್. ಅದಾದಮೇಲೆ ಪೋಸ್ಟರ್ ಬಿಟ್ಟರು, ಅದಾದಮೇಲೆ ಸ್ವಲ್ಪ ಡೌಟ್ ಕ್ಲಿಯರ್ ಆಯಿತು, ಚೆನ್ನಾಗಿ ಮಾಡ್ತಾ ಇದ್ದಾರೆ ಗುರು ಅಂತ. ಗ್ಲಿಮ್ಸ್ ಬಿಟ್ಟರು, ಸಖತ್ತಾಗಿ ಮಾಡ್ತಾರೆ ಗುರು, ಏನೋ ಒಂದು ಇರ್ಬೋದು ಅಂತೇಳಿ. ಬಟ್ ಟ್ರೈಲರ್ ಮೇಲೆ ಒಂದು ನಿರೀಕ್ಷೆ ಇತ್ತು, ಎಲ್ಲಿ VFX GFX ಎಲ್ಲ ಇದು ಮಾಡ್ತಾರೋ ಒಂಥರ. ಬಟ್ 600 ಕೋಟಿ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಟ್ರೈಲರ್ ನೋಡಾದ್ಮೇಲೆ ಲಾಸ್ಟ್ ನನ್ನ ಮಾತು ಬರುತ್ತೆ ಏನಂತ ಹೇಳಿದ್ರೆ, ಅದ್ಭುತ, ಏನು ಟ್ರೈಲರ್ಗಳು! ಈ ಥರ ಒಂದು ಟ್ರೈಲರ್ ನಾನು ನೋಡಲಿಲ್ಲ ನಮ್ಮ ಇಂಡಿಯನ್ ಸಿನಿಮಾದಲ್ಲಿ, ಆಯಿತಾ. ಒಂದು ನಾವು ಈಗ ಇಂಗ್ಲೀಷ್ ಸಿನಿಮಾ ಬಗ್ಗೆ ಮಾತಾಡ್ತೇವೆ, ಮಾರ್ವಲ್ಸ್ ಎಲ್ಲ ಅದು ಅದರದ್ದೇ ಆದ ಒಂದು ಲೋಕ, ಸಾಕಷ್ಟು ಬಜೆಟಲ್ಲಿ ಸಿನಿಮಾ ಮಾಡಿದ್ದಾರೆ, 1000 2000 ಕೋಟಿ ಬಜೆಟಲ್ಲಿ ಅವ್ರದ್ದೇ ಆದ ಒಂದು ಲೋಕ ಕಟ್ಕೊಂಡು ಇದು ಮಾಡೋದು. ನಮ್ಮ ಇಂಡಿಯನ್ ಸಿನಿಮಾದಲ್ಲಿ ನಾವು ಬಾಹುಬಲಿ ಅಂತ ಸಿನಿಮಾ ಆ ಥರದ್ದೆಲ್ಲ ನೋಡಿದ್ವಿ. ಈ ಥರದ ಸಿನಿಮಾದ ಬಗ್ಗೆ ನಾನಂತೂ ನೋಡಿದ್ದಿಲ್ಲ. ಬಟ್ ಇದು ನಮ್ಮ ಪುರಾತನ ಒಂದು ಕೆಲವೊಂದು ವಿಷಯಗಳನ್ನು ಇಟ್ಕೊಂಡು, ಕೆಲವೊಂದು ಕ್ಯಾರೆಕ್ಟರ್ಗಳನ್ನು ಇನ್ಸ್ಪೈರ್ ಮಾಡಿಕೊಂಡು ಒಂದು ಕಾಲ್ಪನಿಕ ಜಗತ್ತನ್ನು ಕಟ್ಟಿಕೊಟ್ಟ ರೀತಿ ಇದೆಯಲ್ಲ, ಅದು ನಿಜವಾಗ್ಲೂ ಅದ್ಭುತ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಫ್ರೇಮಲ್ಲೂ ಡೈರೆಕ್ಟರ್ ವರ್ಕ್ ತೋರಿಸುತ್ತೆ, ಅವ್ರ ಟೀಮ್ ವರ್ಕ್ ತೋರಿಸುತ್ತೆ. ಪ್ರತಿಯೊಂದು ಫ್ರೇಮಲ್ಲೂ ಸಖತ್ತಾಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಸಖತ್ತಾಗಿ ಕಟ್ಟಿಕೊಟ್ಟಿದ್ದಾರೆ. VFX ಎಲ್ಲ ಸೀರಿಯಸ್ಲಿ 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 ಸಖತ್ತಾಗಿದೆ. ಏನೋ ಒಂದು ಟ್ರೈಲರಲ್ಲಿ ನಾವು ಒಂದು ಬೇರೆ ಒಂದು ವರ್ಲ್ಡ್ಗೆ ಹೋದಂಥ ಫೀಲ್ ಅಂತ ಪಕ್ಕ ಬಂದೇ ಬರುತ್ತೆ. ಇದನ್ನು ಟ್ರೈಲರ್ ನೋಡಿದಂಥ ಪ್ರತಿಯೊಬ್ಬರಿಗೂ ಆಗಿರುತ್ತೆ ಅಂತ ಹೇಳ್ತಿದ್ದೇನೆ. ಯಾರೆಲ್ಲ ಟ್ರೈಲರ್ ನೋಡಲಿಲ್ಲ ಪ್ಲೀಸ್ ನೋಡಿ, ಕನ್ನಡದಲ್ಲೇ ಟ್ರೈಲರ್ ಇದೆ, ಕನ್ನಡದಲ್ಲೇ ನೋಡಿ ಅಂತ ಹೇಳ್ತಿದ್ದೀನಿ. ಹಾಗೆ ಜೂನ್ 27ಕ್ಕೆ ಚಿತ್ರ ರಿಲೀಸ್ ಆಗ್ತಾ ಇದೆ, ಕನ್ನಡದಲ್ಲೇ ಹೋಗಿ ಚಿತ್ರವನ್ನು ನೋಡೋಣ. ಪಕ್ಕ ನಾನು ಹೇಳ್ತೀನಿ, ನಾವು ಹೋಗಿ ಸೀಟ್ ಮೇಲೆ ಕೂತ್ಕೊಂಡು ಸಿನಿಮಾ ಸ್ಟಾರ್ಟ್ ಆದ್ಮೇಲೆ ನಾವು ಒಂದು ಬೇರೆ ಒಂದು ಲೋಕಕ್ಕೆ ನಾವು ಹೋಗ್ತೀವಿ. ಇಂಟರ್ವಲ್ ಒಂದಾದ್ಮೇಲೆ ಇದೇನು ಗುರು, ನಾವು ಯಾವ ಲೋಕದಲ್ಲಿ ಇದ್ದೀವಿ ಗುರು ಅನ್ಸ್ಬಿಡ್ಬೋದೇನೋ, ಅಬ್ಬಾ ಇಲ್ಲಿ ನಾವು ಪ್ರೆಸೆಂಟಾಗಿ ಬಂದ್ವಿ, ಯಾವುದೋ ಲೋಕಕ್ಕೆ ಹೋಗಿ ಬಂದ್ವಿ ಅಂತ ಫೀಲ್ ಅಂತ ಪಕ್ಕ ಆಗುತ್ತೆ ಅನಿಸ್ತದೆ. ಯಾಕಂದರೆ ಆ ಥರ ಒಂದು ಸಿನಿಮಾನ ಕಟ್ಕೊಟ್ಟಿದ್ದಾರೆ. 4 ವರ್ಷದ ಎಫೆಕ್ಟ್ ಏನಿದೆ, ಎಫರ್ಟ್ ಇದೆಯಲ್ಲ 4 ವರ್ಷದ್ದು, ಸೀರಿಯಸ್ಲಿ ಕ್ಲಿಯರಾಗಿ ತೋರ್ತಾ ಇದೆ. ಒಂದೊಂದು ಕ್ಯಾರೆಕ್ಟರ್ ಆಗಿರೋ ಅಶ್ವತ್ಥಾಮ ಕ್ಯಾರೆಕ್ಟರ್, ಅಶ್ವತ್ಥಾಮ ಬಗ್ಗೆ ನಾವು ಹಿಂದೆ ಕೇಳಿದ್ವಿ, ಆ ಒಂದು ಕ್ಯಾರೆಕ್ಟರಲ್ಲಿ ಬಂದಿದೆ. ಅದೇ ಥರ ಕಲ್ಕಿ, ಟೈಟಲ್ ಕಲ್ಕಿ ಆಗಿರ್ಬೋದು, ಹಾಗೆ ಭೈರವ, ಈ ಥರ ಸಾಕಷ್ಟು ನಮ್ಮ ಪುರಾತನ ಇದರಲ್ಲಿ ನಮ್ಮ ಇತಿಹಾಸದಲ್ಲಿ ನಾವು ಕೇಳಿರುವಂಥ ಕ್ಯಾರೆಕ್ಟರ್ನ ಈ ಸಿನಿಮಾದಲ್ಲಿ ಮರ್ಜ್ ಮಾಡಿದೆ. ಇದು ಸೈನ್ಸ್ ಫಿಕ್ಷನ್ ಸಿನಿಮಾ, ವೈಜ್ಞಾನಿಕ ಕಾಲ್ಪನಿಕ ಚಿತ್ರ ಆಗಿರೋದ್ರಿಂದ ಒಂದು ಸಾಕಷ್ಟು ನಿರೀಕ್ಷೆ ಇದೆ. ಆ ಥರ ಒಂದು ಫ್ರೇಮನ್ನು ಕಟ್ಟಿಕೊಟ್ಟಿದ್ದಾರೆ. ಸೊ ಈ ಚಿತ್ರನ ಮಿಸ್ ಮಾಡೋದು ಬೇಡ, ಒಂದು ಅದ್ಭುತವಾದ ಲೋಕಕ್ಕೆ ನಾವು ಹೋಗಬೇಕು. ಇದು ಮೂಲತಃ ಹಿಂದಿ ತೆಲುಗು ಚಿತ್ರ ಆದರೂ ಎಲ್ಲ ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆ. ಕನ್ನಡದಲ್ಲೂ ಡಬ್ಬಿಂಗ್ ಸೀರಿಯಸ್ ಸಖತ್ತಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ದೀಪಿಕಾ ಪಡುಕೋಣೆ ಅವರಿದ್ದಾರೆ, ದಿಶಾ ಪಟಾಣಿ ಅವರಿದ್ದಾರೆ, ಅಮಿತಾಬ್ ಬಚ್ಚನ್ ಅವರಿದ್ದಾರೆ, ಪ್ರಭಾಸ್ ಅವರಿದ್ದಾರೆ, ಬ್ರಹ್ಮಾನಂದನ್ ಕಾಮಿಡಿ ಅವರಿದ್ದಾರೆ. ಇದೆಲ್ಲ ಕ್ಯಾರೆಕ್ಟರ್ ನೋಡಿದ್ವಿ. ಇನ್ನೊಂದು ಕ್ಯಾರೆಕ್ಟರ್ ಮಿಸ್ ಆಗ್ತಿದೆಯಲ್ಲ ಅಂತೂ ಆಗಲೇ ಬರುತ್ತೆ ಗುರು ಲಾಸ್ಟ್ ಕಮಲ್ ಹಾಸನ್ ಅವರು. ಯಪ್ಪ, ಏನು ಗುರು ಆ ವ್ಯಕ್ತಿ ಗೆಟಪ್ಪು! ಯಾವ ಗೆಟಪ್ ಕೊಟ್ಟರು ಹಾಕ್ತಾರೆ, ಯಾವ ಯಾವ ರೋಲ್ ಕೊಟ್ಟರು ಮಾಡ್ತಾರೆ. ನಿಜವಾಗ್ಲೂ ಸೀರಿಯಸ್ಲಿ ಆ ವ್ಯಕ್ತಿಗೆ ಹ್ಯಾಂಡ್ಸ್ ಅಪ್. ಸೊ ಅವರಿಗೋಸ್ಕರ ನೀವು ಸಿನಿಮಾ ನೋಡ್ಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲಿಗೆ ಆ ವಿಡಿಯೋನ ಮುಗಿಸ್ತೀನಿ. ದಯವಿಟ್ಟು ಟ್ರೈಲರ್ ನೋಡಿದವರು ನೋಡಿ, ಸಿನಿಮಾನ ನೋಡೋಣ ಅಂತ ಹೇಳ್ತಾ ಕನ್ನಡದಲ್ಲೇ. ಹಾಗೆ ಈ ಜೂನ್ 14ಕ್ಕೆ ಒಂದಿಷ್ಟು ನಮ್ಮ ಕನ್ನಡ ಸಿನಿಮಾ ರಿಲೀಸ್ ಆಗ್ತದೆ, ಸಪೋರ್ಟ್ ಮಾಡೋಣ, ಹೋಗಿ ಥಿಯೇಟರ್ಲಿ ಹೋಗಿ ನೋಡೋಣ ಅಂತ ಹೇಳ್ತಿದ್ದೀನಿ. ಯಾವುದೆಲ್ಲ ಸಿನಿಮಾ ಅಂತ ನೀವು ಕೇಳಿದ್ರೆ, ಜೂನ್ 14ಕ್ಕೆ ಕೋಟಿ ಚಿತ್ರ ರಿಲೀಸ್ ಆಗ್ತಿದೆ, ಡಾಲಿ ಧನಂಜಯ ಅವ್ರದ್ದು. ವಸಿಷ್ಠ ಸಿಂಹ ಅವ್ರದ್ದು ಲವ್ಲಿ ಚಿತ್ರ ರಿಲೀಸ್ ಆಗ್ತಾ ಇದೆ. ನಮ್ಮ ವಿಷ್ಣುವರ್ಧನ್ ಅವರ ಅಳಿಯ ಅನಿರುದ್ಧ ಅವರ ಚೆಫ್ ಚಿದಾನಂದ ಚಿತ್ರ ರಿಲೀಸ್ ಆಗ್ತಾ ಇದೆ. ಇನ್ನು ನಮ್ಮ ರಿಷಬ್ ಶೆಟ್ಟಿ ಅವರ ನಿರ್ಮಾಣದಲ್ಲಿ ಸಾಕಷ್ಟು ಅವಾರ್ಡ್ಗಳನ್ನು ಗೆದ್ದಿರುವಂಥ ಚಿತ್ರ ಶಿವಮ್ಮ ಕೂಡ ರಿಲೀಸ್ ಆಗ್ತಿದೆ. ಫನ್ನಿ ಆಗಿದೆ ಟ್ರೈಲರ್, ಸಖತ್ತಾಗಿದೆ, ನೋಡೋಣ ಅಂತ ಹೇಳ್ತಾ ಎಲ್ಲ ನಮ್ಮ ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಸಿನಿಮಾಗಳಿಗೆ, ಒಳ್ಳೆ ಸಿನಿಮಾಗಳಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.